ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ನಿನ್ನೆ ಮುಂಜಾನೆ ನಾನೊಂದು ಪೋಸ್ಟ್ ಹಾಕಿದ್ದೀನಿ, Community Post. ಆ Community Post ಏನಪ್ಪ ಅಂದ್ರೆ, ನಿಮಗೊಂದು ಪ್ರಶ್ನೆ, ಆ ಪ್ರಶ್ನೆಗೆ ಉತ್ತರ ಏನಪ್ಪ ಎಂಬುದು ನಾನು ಇವತ್ತು ಹೇಳ್ತೀನಂತ. ಮತ್ತು ಅದಕ್ಕೆ ಯಾರು ಸರಿಯಾದ ಉತ್ತರ ಇದನ್ನು ಕಮೆಂಟ್ ಮಾಡ್ಯಾರ ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಹೊಸದಾಗಿ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಬರ್ರಿ ಇವತ್ತಿನ ವಿಡಿಯೋನ ವೀಕ್ಷಣೆ ಮಾಡೋಣ ಅಂತ. ಆ ಪ್ರಶ್ನೆ ಏನಂದ್ರೆ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಮಾಡಿರುವ ಅಡುಗೆಯ ಚಿತ್ರವನ್ನು ಈ ಕೆಳಗೆ ತೋರಿಸಿದ್ದೇನೆ. ಈ ಚಿತ್ರದಲ್ಲಿರುವ ಪ್ಲೇಟಿನಲ್ಲಿರುವುದನ್ನು ಗುರುತಿಸಿ ಸರಿಯಾದ ಉತ್ತರವನ್ನು ಏನಂತ ಕಮೆಂಟ್ ಮಾಡಿರಿ ಅಂತ ಆ ಪ್ರಶ್ನೆ ಇತ್ತು. ಈ ಪ್ರಶ್ನೆಗೆ ಏನಂತಾರೆ ಸರಿಯಾದ ಉತ್ತರ ಅಂದ್ರೆ ಸ್ನೇಹಿತರೆ, ಮೊದಲನೇದು ಇದನ್ನ ಚಪಾತಿ, ಎರಡನೇದು ಜುನುಕುದಡಿ. ಜುನುಕುದಡಿ ಅಂದ್ರೆ ಇದನ್ನ ಕಡಲೆ ಹಿಟ್ಟಿನ ಪಲ್ಯ ರೀ, ಕಡಲೆ ಹಿಟ್ಟಿನ ಪೂರ್ತಿ ಮಿಕ್ಸ್ ಮಾಡಿ ಪಲ್ಯ ಮಾಡಿರ್ತಾರೆ, ಅದು ಎರಡನೇದು ರೀ. ಮೂರನೇದು ಇದೇನ್ರಿ ಉಳ್ಳಾಗಡ್ಡಿ ಚಟ್ನಿ. ಉಳ್ಳಾಗಡ್ಡಿ ಚಟ್ನಿ ಅಂದ್ರೆ ಈರುಳ್ಳಿ ಚಟ್ನಿ. ನಾಲ್ಕನೇದು ಮಜ್ಜಿಗೆ ಸಾರು. ಒಂದನೇದು ಚಪಾತಿ, ಎರಡನೇದು ಜುನುಕುದಡಿ, ಮೂರನೇದು ಈರುಳ್ಳಿ ಚಟ್ನಿ ಉಳ್ಳಾಗಡ್ಡಿ ಚಟ್ನಿ, ನಾಲ್ಕನೇದು ಮಜ್ಜಿಗೆ ಸಾರು. ಇದು ಸ್ನೇಹಿತರೆ ಏನಂತಾರೆ ಸರಿಯಾದ ಉತ್ತರ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಿದವರು ಯಾರು ಬರ್ರಿ ನೋಡೋಣ ಅಂತ. ಅವ್ರ ಹೆಸರು ಹೇಳ್ತೀನಿ ಈಗ. ಮನೆ ರುಚಿ ಮೈಸೂರು ಮೊದಲೇದವರು, ಮನೆ ರುಚಿ ಮೈಸೂರು ಇವ್ರೇನಂತಾರೆ ಸರಿಯಾದ ಉತ್ತರವನ್ನು ಇದು ಮಾಡ್ಯಾರು. ಎರಡನೇದವರಾಗಿ ನಮ್ಮ Kavya Nayana cooking channel, Kavya Nayana cooking channel ಇವರಿಬ್ಬರು ಏನಂತಾರೆ ಸರಿಯಾದ ಉತ್ತರವನ್ನು ಇದು ಮಾಡ್ಯಾರು, ನೀಡ್ಯಾರು. ಈ ಪೋಸ್ಟಿಗೆ ಸಾಕಷ್ಟು ಜನ ಒಳ್ಳೆ ಒಳ್ಳೆ ಕಮೆಂಟ್ಗಳು ಮಾಡಿರಿ, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ. ಒಳ್ಳೆ ಪ್ರತಿಕ್ರಿಯೆ ಬಂತು. ಮತ್ತು ಚಾನಲ್ ಅಂದ್ರೆ ಒಂದೇ ರೀತಿ ಇರಬಾರ್ದು ಅಂತ ಇದೊಂದು ರೀತಿ ಆ್ಯಕ್ಟಿವಿಟೀಸ್ ಇರ್ಲತ್ತ. ನಾನು ನೀನು ಒಂದು Community Post ಹಾಕಿನಿ, ಅದಕ್ಕೆ ಒಳ್ಳೆ ಪ್ರತಿಕ್ರಿಯೆ ನೀಡಿರಿ. ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಂತ. ಹೃದಯಪೂರ್ವಕ ಧನ್ಯವಾದಗಳು, ನಮಸ್ಕಾರಗಳು.